ಮಗು, ದೇವರು ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಸ್ಥಿರವಾದಂತೆ ಕಾಣುವ ಅಡಿಪಾಯವನ್ನು ಅಲ್ಲಾಡಿಸುತ್ತಾರೆ. ಅದು ನಿಮಗೆ ಸೇವೆ ಮಾಡದ, ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿರುವಂತಹ ಸಂಬಂಧಗಳು, ಕೆಲಸಗಳು ಅಥವಾ ಹಳೆಯ ಸಂಬಂಧಗಳಿಂದ ಮುಕ್ತಗೊಳಿಸಲು. ಬದಲಾವಣೆ ಆಕಸ್ಮಿಕವಾಗಿಯೂ ಭಯ ಹುಟ್ಟಿಸುವಂತಾಗಿಯೂ ಇರಬಹುದು. ಆದರೆ ಇದರ ಉದ್ದೇಶ ನಿಮ್ಮನ್ನು ನಾಶ ಮಾಡುವುದಕ್ಕೆ ಅಲ್ಲ ಮಗು. ಕೆಲವೊಮ್ಮೆ ಗೋಡೆಗಳನ್ನು ಕೆಡವುವೆವು ಎಂಬುದನ್ನು ನೀವು ನಿಜವಾದ ಬೆಳಕನ್ನು, ಅಂದರೆ ಸಾಧ್ಯತೆಗಳನ್ನು, ಶಕ್ತಿಗಳನ್ನು ತೋರಲು ಅಡ್ಡಿಯಾಗಿರುವಂತಹ ಅಡೆತಡೆಗಳನ್ನು ತೆಗೆದುಹಾಕುವುದು. ಚಂಡಮಾರುತದಂತೆ ನಿಮ್ಮ ಜೀವನದಲ್ಲಿ ಕಷ್ಟದ ಸಂದರ್ಭಗಳನ್ನು ಸೂಚಿಸುತ್ತದೆ. ಆದರೆ ಅದು ಶುದ್ಧೀಕರಣದ ಪ್ರತಿಕ್ರಿಯೆಯಾಗಿದೆ ಮಗು. ಹಳೆಯದು ಬೀಳುತ್ತಿದ್ದಂತೆ ಅದನ್ನು ನೀನು ಹಿಡಿದಿಕ್ಕಿಕೊಳ್ಳಬೇಡ, ಬಿಟ್ಟು ಬಿಡು. ಬಿಟ್ಟುಕೊಟ್ಟು ಹೊಸ ಬಲವಾದ ಜೀವನಕ್ಕೆ ತಿರುಗಬೇಕು. ಆಗ ನಿನ್ನ ಜೀವನಕ್ಕೆ ಒಂದು ತಿರುವು ಸಿಗುವುದು. ಕೊನೆಯದಾಗಿ, ನನ್ನ ಕೈ ಹಿಡಿದುಕೊಳ್ಳಿ. ನನ್ನ ಮೇಲೆ ನಂಬಿಕೆಯಿಟ್ಟು ನಾನು ನೀಡುವ ಮಾರ್ಗದರ್ಶನವನ್ನು ಸ್ವೀಕರಿಸಿ ನಡೆ. ಹಠಾತ್ ಬದಲಾವಣೆ, ಪೂರ್ವ ಸೂಚನೆ ಇಲ್ಲದೆ ಅಥವಾ ನಿರೀಕ್ಷೆ ಮಾಡದ ರೀತಿಯಲ್ಲಿ ಪವಾಡವು ಸಂಭವಿಸಬಹುದು. ನೀವು ಅವಲಂಬಿಸಿದ್ದೇ ಆಗಿದ್ದಲ್ಲಿ, ನಿಮ್ಮ ಆರ್ಥಿಕ, ಭಾವನಾತ್ಮಕ ಅಥವಾ ಸುರಕ್ಷತೆಯ ದೃಷ್ಟಿಯಿಂದ ನಂಬಿದ್ದೇ ಆಗಿದ್ದಲ್ಲಿ ಯಾವುದೇ ವಿಷಯ ಈಗ ವಿಶ್ವಾಸಾರ್ಹವಾಗುವುದಿಲ್ಲ. ಇದರಿಂದ ನೀವು ಹೊಸ ಮಾರ್ಗವನ್ನು ಹುಡುಕುವಂತೆ ಒತ್ತಾಯಕ್ಕೆ ಒಳಗಾಗುತ್ತೀರಾ. ಇದು ಜೀವನದಲ್ಲಿ ಹೊಸ ಆಯ್ಕೆಗಳನ್ನು, ಹೊಸ ಪರಿಹಾರಗಳನ್ನು ನೀನು ಕಂಡುಕೊಳ್ಳುವ ಸಮಯ.
ಆಸ್ತಿ ಅಥವಾ ಸ್ಥಳಾಂತರ ಯೋಜನೆಗಳು, ಅಂದರೆ ನಿನ್ನ ಮನೆ ಖರೀದಿ ಅಥವಾ ಮಾರಾಟ, ಬಾಡಿಗೆ ಬದಲಾವಣೆ, ಹೊಸ ಸ್ಥಳಕ್ಕೆ ಹೋದದ್ದು ಇದ್ದರೆ ಅವುಗಳಲ್ಲಿ ನಿನಗೆ ತಾತ್ಕಾಲಿಕ ಅಡೆತಡೆಗಳು ಅಥವಾ ವಿಳಂಬಗಳು ಉಂಟಾಗಬಹುದು. ಒಟ್ಟಿನಲ್ಲಿ ಇದು ತಾತ್ಕಾಲಿಕ ಕಷ್ಟದಂಥದ್ದಾಗಿದ್ದರೂ ಮುಂದೆ ನಿನಗೆ ಉತ್ತಮ ಅವಕಾಶಗಳಿಗೆ ಮಾರ್ಗ ನೀನು ಹುಡುಕಬಹುದು. ಮಗು, ನಿಮ್ಮ ಅಂತರಂಗವು ಸ್ವಲ್ಪ ಸಮಯದಿಂದ ಬದಲಾವಣೆಯನ್ನು ಅವಲಂಬಿಸುತ್ತಿದೆ. ನಿಮ್ಮ ಮನಸ್ಸಿನ ಒಳಗಡೆ ನೀವು ಹೊಸತನ್ನು, ಬೇರೆ ರೀತಿಯ ಬದುಕನ್ನು ಬಯಸುತ್ತಿದ್ದೀರಾ. ನಿಮಗೆ ಅರಿವಾಗದಿದ್ದರೂ ಆ ಬಯಕೆ ನಿನ್ನೊಳಗೆ ಇದೆ. ಈ ಬದಲಾವಣೆಯು ಆ ಕರೆಗೆ ಉತ್ತರಿಸುತ್ತಿದೆ. ಈಗ ಜೀವನದಲ್ಲಿ ನಡೆಯುತ್ತಿರುವ ಬದಲಾವಣೆ ಆ ಒಳಗಿನ ಬಯಕೆಗೆ ಪ್ರತಿಕ್ರಿಯೆಯಾಗಿದೆ. ಅದು ಯಾದೃಚ್ಛಿಕವಲ್ಲ ಮಗು, ನಿಮ್ಮ ಆತ್ಮದ ಆಹ್ವಾನಕ್ಕೆ ಬಂದಂತಹ ಉತ್ತರ. ಶ್ರದ್ಧಾ ಸಬೂರಿಯ ಜೊತೆಗೆ ನೀನು ನನ್ನ ಉಪದೇಶದಂತೆ ಧೈರ್ಯ ಮತ್ತು ಸಹನೆಯನ್ನು ಹೊಂದಿ ನಡೆ. ನಾನು ನಿನ್ನ ಜೀವನದ ಚಿಕ್ಕಾಣಿ ಹಿಡಿಯುವುದನ್ನು ನೋಡು. ಅಂದರೆ ನಿನ್ನ ಜೀವನದಲ್ಲಿ ನಾನು ನಾವಿಕನಾಗಿ ಇದ್ದೇನೆ. ಚಿಂತಿಸಬೇಡ, ನಾನು ನಿನ್ನನ್ನು ಸರಿಯಾದ ದಿಕ್ಕಿಗೆ ಕೊಂಡೊಯ್ಯುತ್ತೇನೆ. ಕೊನೆಗೆ ನನ್ನೆಲ್ಲ ಪ್ರೀತಿ ಮತ್ತು ಕಾಳಜಿಯಿಂದ ಈ ಬದಲಾವಣೆಗೆ ಪ್ರೀತಿಯಿಂದ ನಿನ್ನ ಹಿತಕ್ಕಾಗಿ ನಡೆಯುತ್ತೇನೆ. ಇದು ಬದಲಾವಣೆ ಕೇವಲ ಪರಿಸ್ಥಿತಿಯಿಂದಲ್ಲ ಮಗು, ನಿನ್ನ ಆತ್ಮದ ಕರೆಯಿಂದ ಬಂದಿದೆ. ನಾನು ನಿನ್ನ ಕೈ ಹಿಡಿದಿದ್ದೇನೆ. ನಿನ್ನ ಹಿತಕ್ಕಾಗಿ ಎಲ್ಲವೂ ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದೆ. ಶುಭವಾಗಲಿ.